ಎಕ್ಸ್ಪ್ರೆಸ್ ಕೆನಲ್ ವಿಚಾರವಾಗಿ ಹೇಳಿ ಸರ್. ಅದು ಈಗ ಸಾಕಷ್ಟು ಹೋರಾಟ ಮಾಡ್ತಾ ಇದ್ದಾರೆ ಅವರು.
ಎಕ್ಸ್ಪ್ರೆಸ್ ಕ್ಯಾನಲ್ ವಿಚಾರವಾಗಿ ನಾವು ಭಾಳ ತಾಳ್ಮೆಯಿಂದ ನೋಡ್ತಾ ಇದ್ದೀವಿ. ಅವರು ನಮ್ಮ ತಾಳ್ಮೆನ ನಮ್ಮ ವೀಕ್ನೆಸ್ ಅಂತ ದಯಮಾಡಿ ತುಮಕೂರಿನವ್ರು ತಿಳ್ಕೊಳ್ಳೋದು ಬೇಡ. ತುಮಕೂರವ್ರು ಮನವಿ ಮಾಡ್ತೀವಿ. ಹಾಸನದವ್ರು ಏನಾದ್ರು ತುಮಕೂರವ್ರು ಕೊಡದೆ ಹೋಗಿದ್ರೆ ತುಮಕೂರವ್ರಿಗೆ ಹೇಮಾವತಿ ನೀರು ಎಲ್ಲಿ ಬತ್ತಿತ್ತು? ಈಗ ನಮ್ಮ ಹಕ್ಕು, ನಮಗೇನು ಅಲರ್ಟ್ ಆಗಿದೆ ನೀರು ಅಷ್ಟನ್ನು ಮಾತ್ರ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಕಂಟ್ರೋಲು ತುಮಕೂರವ್ರ ಹತ್ರ ಇರ್ತದೆ, ನಮ್ಮ ಹತ್ರ ಇರೋದಿಲ್ಲ. ನಮಗೆ ಮಳೆಗಾಲದಲ್ಲಿ ಹೆಚ್ಚು ನೀರು ಬಂದಂಥ ಸಂದರ್ಭದಲ್ಲಿ ನಮಗೆ ಕೊಡ್ರಪ್ಪ, ನಾವು ಏನೋ ಕುಡಿಯೋಕೆ ಒಂಚೂರು ನೀರು ಮಾಡ್ಕೋತೀವಿ ಅಂತ ಮನವಿ ಮಾಡ್ತಾ ಇದ್ದೀವಿ. ಇಲ್ಲದೇ ಬೇರೆ ಬೇರೆ ದಿಕ್ಕಿನಲ್ಲಿ ಹೋರಾಟಗಳು ಶುರು ಆಗ್ತದೆ. ನಾವು ಕೂಡ ಅದಕ್ಕೆಲ್ಲ ಆಲೋಚನೆ ಮಾಡ್ತಾ ಇದ್ದೀವಿ. ನಾವು ಹೋರಾಟ ಮಾಡಬಾರ್ದು ಗೌರವಯುತವಾಗಿ. ಯಾಕಂದರೆ ನೋಡಿ, ನಾವು ನಮ್ಮ ಹೆಣ್ಮಕ್ಳನ್ನ ಅವ್ರವ್ರು ಆ ಜಿಲ್ಲೆಗೆ ಕೊಟ್ಟಿದ್ದೀವಿ, ಅವ್ರ ಹೆಣ್ಮಕ್ಳು ನಮ್ಮ ಹತ್ರ ಬಂದವ್ರೆ. ಇವೆಲ್ಲ ಒಂದು ಪರಸ್ಪರ ವಿಶ್ವಾಸ, ಸ್ನೇಹ, ಪ್ರೀತಿಯಿಂದ ಬಗೆಹರಿಸ್ಕೋಬೇಕು. ಹೋರಾಟವನ್ನೇ ಮಾಡ್ತೀವಿ ನಾವು, ಎಲ್ಲನೂ ನಾವೇ ನಾವೇ ಕುಡ್ಕೋತೀವಿ ನೀರನ್ನ ಅಂತಂದರೆ ನಾವು ಕೂಡ ಮುಂದಿನ ದಿವಸದಲ್ಲಿ ಅದಕ್ಕೆ ಯಾವ ರೀತಿ ನಾವು ಉತ್ತರವನ್ನು ಕೊಡ್ಬೇಕು ಅದನ್ನು ಕೊಡ್ತೀವಿ,
ಅಲ್ಲ, ಸರ್ಕಾರನೇ ಮುಖ್ಯಮಂತ್ರಿ ಆಗಲಿ DCM ಆಗಲಿ ಏನು ಯಾವುದೇ ತಾಕತ್ತು ತೋರಿಸ್ಲಿ, ಬಂದು ನಾವು ಹೋರಾಟ ಮಾಡಿ ನಿಲ್ಲಿಸ್ಲಿ ಅಂತ ಇದ್ದಾರೆ ಸರ್.
ಸವಾಲಾಗ್ತಾ ಇದಾರೆ.
ತೋರಿಸ್ತೀವಿ.
ಹಾಂ, ಸರ್ಕಾರ.
ತರಕಾರಿ ಬರ್ಬೇಕು ಬೆಂಗಳೂರಿಗೆ ತುಮಕೂರಿಂದ, ಅದನ್ನು ತೋರಿಸ್ತೀವಿ ತಾಕತ್ನ.
ಹಾಂ,
ನೀವು ಹಾಲು ಬರಬೇಕು ನಮಗೆ ಬೆಂಗಳೂರಿಗೆ, ಅದನ್ನು ತಾಕತ್ತು ತೋರಿಸ್ತೀವಿ, ನಿಲ್ಲಿಸ್ತೀವಿ. ಎಲ್ಲ ಅವರೇ ಮಾರ್ಕೊಳ್ಳಿ, ತರಕಾರಿ ಪರ್ಕಾರಿ ಎಲ್ಲ ಅವರೇ ತುಮಕೂರಲ್ಲೇ ಮಾರ್ಕೊಳ್ಳಿ. ನಮ್ಮ ಬೆಂಗಳೂರಿಗೆ ಯಾವ್ದು ಬರೋದು ಬೇಡ, ಅವ್ರು ಬೆಳೆಯೋ ತರಕಾರಿ.
ಅಲ್ಲ, ಅದು ಸರ್ಕಾರ ಇದೆ ಸರ್.
ನೋಡೋಣ ಏನೇನಾಯ್ತದೆ. ಹೋರಾಟ ಮಾಡಬೇಕು ಅಂದ್ರೆ ನಾವು ಶುರು ಮಾಡ್ತೀವಿ, ನಡೀರಿ.
ಎಲ್ಲಿ ಸರ್ ಹೋರಾಟ ನಿಂತೇ ಇಲ್ವಲ್ಲ ಸರ್?
ಹೋರಾಟ
ಸರ್, ಈಗ
ಹೋರಾಟ
3 ವರ್ಷನೇ ಇದೆಯಲ್ಲ ಸರ್
ಶಾಸಕರು
ಹೋರಾಟ
ಹೋರಾಟ.
ನಾಳೆ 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 ಪ್ರೆಸ್ ಮೀಟ್ ಮಾಡಕ್ಕೆ ಹೇಳಿದ್ದೀನಿ ನಾನು.
ಸರ್,
ಸರ್, ಈಗ
ಈಗ
ಹೋರಾಟಕ್ಕೆ ಚಾಲನೆ ಕೊಡ್ತಿಲ್ವಲ್ಲ sir ನೀವು?
HN Ashok
ಅಷ್ಟೊಂದು ಹೋರಾಟ ಮಾಡ್ತಾ ಇದ್ದಾರೆ.
ಅಷ್ಟೊಂದೆಲ್ಲ ಇದಾಗ್ತಿದೆ ರೈತರುಗಳಿಗೆ, ಹೋರಾಟನೇ ಇಲ್ಲ, ಯಾರು ಮಾತೇ
ನಮ್ಮ ತಾಲೂಕಲ್ಲಿ ಯಾರು ನೀರಿನ ಬಗ್ಗೆ ಹೋರಾಟನೇ ಇಲ್ವಲ್ಲ ಸರ್?
ವಿರೋಧಿಗಳು
ಆಡ್ತಿಲ್ವಲ್ಲ ಸರ್.
ಹ್ಞೂ,
ಗಂಡಸುಗಳು ರೆಡಿ ಆಯ್ತಾರೆ ಅನ್ಕೊಂಡಿದ್ದು, ಅವ್ರು ಯಾರು ರೆಡಿ ಆಗಿಲ್ಲ. ಈಗ ನಾವು ರೆಡಿ ಮಾಡ್ತೀವಿ ನಡೀರಿ.
ಸರ್, ಶಾಸಕರ ದ್ವಂದ್ವ ಹೇಳಿಕೆಯಿಂದಲೇ ಈ ಒಂದು ಘಟನೆ ನಡೀತಾ ಇದೆ ಅಂತ ಮಾಜಿ ಶಾಸಕರು ಆರೋಪಿಸಿದ್ದಾರೆ.
ಯಾವ್ದೊಂದು ಹೇಳಿಕೆ
ಈ ತರ ನೀವು ಒಂದೊಂದ್ ಸರಿ ಒಂದೊಂದ್ ತರ
ಅದೇ ಸರಿಯಾಗಿ ಹೇಳಿಕೆ ಕೊಡ್ತಾ
ಏನ್
ಹೇಳ್ತಾರೆ.
ಇಲ್ಲ.
ಹೇಳಿದೀವಿ?
ಹೇಮಾವತಿ ನೀರು.
ಹೇಮಾವತಿ ವಿಚಾರವಾಗಿ ಒಂದೊಂದು
ಏನ್ ಹೇಳಿದೀವ್ರಿ ನಾವು?
ಹ್ಞೂ
ದ್ವಂದ್ವ
ಬರ್ಬೇಡಿ.
ಹ್ಞೂ
ಹೇಳಿಕೆ ಕೊಡ್ತಾ ಇದ್ದಾರೆ ಅಂತ ಹೇಳಿ.
ಏನ್ ದ್ವಂದ್ವ ಹೇಳಿಕೆ ಹೇಳ್ರಿ, ಏನು ಹೇಳಿ, ನೀವ್
ನೀರು
ಎಕ್ಸ್ಪ್ರೆಸ್ ಈಗ
ಹೇಳ್ರಿ.
ತರಲಿಕ್ಕೆ
ಎಕ್ಸ್ಪ್ರೆಸ್ ಕೆನಲ್ ಇದ್ರೆ ಮಾತ್ರ ಮಾಗಡಿಗೆ ಹೇಮಾವತಿ ಬರುತ್ತೆ ಅಂತ ನೀವ್ ಹೇಳ್ತೀರಾ. ಅವ್ರ ಎಕ್ಸ್ಪ್ರೆಸ್ ಕೆನಲ್ ಇಲ್ಲ ಅಂದ್ರೆ ತರ್ಬೋದು ಅಂತ ಅವ್ರು ಹೇಳ್ತಾ ಇದಾರೆ.
ನೀರು ತರ್ಬೋದು ಅಂತ ಇದ್ದಾರೆ ಸರ್.
ನಮಗ್ ಗೊತ್ತಿಲ್ಲ ಅವ್ರು ಅದ್ ಹೆಂಗ್ ನೀರ್ ತರ್ತಾರೆ ಅಂತ.
ನೀರು ತರ್ಬೋದು, ಇವಾಗ
ನಮ್ಗೆ ಎಕ್ಸ್ಪ್ರೆಸ್ ಕ್ಯಾನಲ್ ಆದ್ರೆ ನೀರ್ ಬರ್ತದೆ ಅಂತ ನಾವು ಅನ್ಕೊಂಡಿದೀವಿ. ಎಕ್ಸ್ಪ್ರೆಸ್ ಕ್ಯಾನಲ್ ಇಲ್ಲದೆ ಎಲ್ಲಿ ನೀರ್ ಬರ್ತದೆ ಅಂತ ನೀವು ಹೋಗಿ ಅಲ್ಲಿ ವರದಿ ಮಾಡಿ ಹೋಗಿ ಅಲ್ಲಿ.
ನಾಲೆ ಮೂಲಕನೇ ತರ್ಬೋದು ಅವರು ಅಂತ ಹೇಳ್ತಾರೆ.
ನೀವು
ಈಗಾಗಲೇ ಜಾಕ್ವೆಲ್ವರೆಗೂ ಬಂದಿದೆ, ನೀರು ತರ್ಬೋದು.
ಹೋಗಿ ವರದಿ ಮಾಡ್ರಿ, ಹೋಗಿ ನೋಡ್ಕೊಂಬನ್ರಿ.
ಹ್ಞೂ ಹ್ಞೂ
ನೀವ್ ಯಾಕೆ ವರದಿ ಮಾಡ್ತಾ ಇಲ್ಲ? ನೀವ್ ಯಾಕೆ ಹೋಗಿಲ್ಲ ಅಲ್ಲಿಗೆ?
ನಾವು ಹೋಗಿದ್ದೀವಲ್ಲ, ಹೋಗಿ ನೋಡಿದ್ದೀವಿ.
ಹೋಗಿ ಮತ್ತೆ ಹೇಳಿ, ನೀವ್ ಹೇಳಿ, ನಮ್ದು ಒಂದು ನೀತಿ ಇರ್ಲಿ, ನೀವ್ ಹೇಳಿ, ನಿಮ್ಮ ಅಭಿಪ್ರಾಯ ಹೇಳಿ ಮೊದಲು ಮಾಧ್ಯಮದವ್ರದ್ದು.
ಹ್ಞೂ.
ಈಗ ಒಟ್ಟಾರೆ ಹೋರಾಟಕ್ಕೆ ರೆಡಿ ಇದ್ದೀರಾ ಸರ್ ನೀವು?
ಬಿಡ್ತೀವೇನ್ರಿ?
ಹ್ಮ್
ನಾವು ಕಾಯ್ತಾ ಇದ್ದೀವಿ, ನಾವು ಕೆಂಪೇಗೌಡ ವಂಶಸ್ಥರು, ಮಾಡ್ತೀವಿ, ನೋಡೋಣ.
ಹ್ಮ್ ಸಾಬೀತ್ ಪಡಿಸ್ತೀರಾ ಹಾಗಾದ್ರೆ?
ನಾವು ತಾಳ್ಮೆಯಿಂದ ನೋಡ್ತಾ ಇದ್ದೀವಿ.
Okay okay
ಹೋರಾಟ ಮಾಡಬೇಕು ಅಂದ್ರೆ ಬೇರೆ ಬೇರೆ ದಿಕ್ಕಲ್ಲಿ ಹೋಗ್ತಿದ್ವಿ ಹೋರಾಟಗಳಷ್ಟೇ.
okay okay.